ಹಾಯ್ ಫ್ರೆಂಡ್ಸ್, ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ಕಡೆ ನೀವೇನಾದರೂ ವಿಸಿಟ್ ಮಾಡ್ತೀನಿ ಅಂದರೆ ಈ ಹೋಟೆಲ್ಗೆ ವಿಸಿಟ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಏಕೆಂದರೆ ಇಲ್ಲಿ ಬಿಸಿ ಇಡ್ಲಿ ಮತ್ತು ವಡೆ, ಪೂರಿ ಜೊತೆಗೆ ರೈಸ್ ಬಾತು ಇಲ್ಲಿ ತುಂಬ ಟೇಸ್ಟಿಯಾಗಿ ಇರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಈ ಹೋಟೆಲ್ಗೆ ವಿಸಿಟ್ ಮಾಡಿದಾಗ ತುಂಬ ಜನ ಇರ್ತಾರೆ. ಆ ಜನ ನೋಡಿ ವಾಪಸ್ ಕೂಡ ಬರಬೇಡಿ ಸ್ನೇಹಿತರೆ. ಏಕೆಂದರೆ ಇಲ್ಲಿ ಕೊಡೋ ರುಚಿ ತುಂಬ ಫೇಮಸ್ಸು ಹೊಸದುರ್ಗದಲ್ಲಿ. ಅದಕ್ಕೋಸ್ಕರನೇ ಇಲ್ಲಿ ವೀರೇಶ್ ಹೋಟೆಲ್ ಅಂತ ಕರೀತಾರೆ ಮತ್ತು ಜಯದೇವ ಕ್ಯಾಂಟೀನ್ ಅಂತಲೂ ಅದರ ಮುಂದೆ ಅಂಗಡಿ ಮುಂದೆ ಹೆಸರಿರುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಹೊಟ್ಟೆ ತುಂಬ ತಿಂದು ನೀವೇ ಬಿಲ್ಲನ್ನು ಲೆಕ್ಕ ಕೊಟ್ಟು ಅವರಿಗೆ ದುಡ್ಡನ್ನು ಕೊಟ್ಟು ಬರ್ಬೇಕು. ಹೌದು ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Rudresh kotenadu. ಸ್ನೇಹಿತರೆ, ನೀವು ನೋಡ್ತಿರ್ತಕ್ಕಂತಹ ಈ ಹೋಟೆಲ್ ಲೊಕೇಟ್ ಆಗಿರ್ತಕ್ಕಂಥದ್ದು ಶ್ರೀ ಗುರು ಒಪ್ಪತ್ತಿನ ಸ್ವಾಮಿ ಮಳಿಗೆಯಲ್ಲಿ, ಅಂದ್ರೆ ಮುಖ್ಯ ಹೊಸದುರ್ಗದ ಮುಖ್ಯ ರಸ್ತೆಯಲ್ಲಿ ಜಯದೇವ ಕ್ಯಾಂಟೀನ್ ಅಂತ. ಸೊ ಹಾಗಾಗಿ ನೀವೇನಾದ್ರೂ ಈ ಕಡೆ ಹೋದ್ರೆ ಈ ಹೋಟೆಲ್ ಅನ್ನ ವಿಸಿಟ್ ಮಾಡೋದನ್ನ ಮರಿಬೇಡ್ರಿ ಸ್ನೇಹಿತರೆ. ಇದು ಹೊಸದುರ್ಗದಲ್ಲಿರ್ತಕ್ಕಂತಹ ಜಯದೇವ ಕ್ಯಾಂಟೀನ್.